ಸ್ಟಾರ್ಟ್ಸ್ ಗುಡ್ ಮಾರ್ನಿಂಗ್ ಚಿಲ್ಡ್ರನ್ ಆರ್ ಯು ಫೀಲಿಂಗ್ ಗುಡ್ ಇವತ್ತು ಕನ್ನಡ ವಿಷಯ ಅಂತ ಹೇಳಿದ್ದೆ ಅಲ್ವಾ ಎಷ್ಟನೇ ತರಗತಿ ನೀವೆಲ್ರು ಪದ್ಯನ ಪಾಠ ಬೇಕಾ ಯಾವ ಪದ್ಯ ಇವತ್ತು ಹೇಳೋದು ನೀವೆಲ್ರು ಮಗುವಿನ ಮೊರೆ ಕಲ್ತ್ಕೊಂಡ್ ಬಂದಿದ್ದೀರಾ ನನ್ನ ತರಗತಿಯಲ್ಲಿ ಕಲ್ಸ್ಕೊಟ್ಟಿದ್ನಲ್ವಾ ಹಾ ಆ ನನಗೆ ಎಲ್ರು ನೀವ್ ಬಾಯಿಸ್ ತುಂಬಾ ರಾಗವಾಗಿ ಆಡ್ತೀರಾ ಅಂತ ಹೇಳಿದ್ರು ಈಗ ಹೇಳ್ತೀರಾ ತಾನೇ ರೆಡಿ ಒನ್ ಟೂ ತ್ರೀ ಸ್ಟಾರ್ಟ್ ಉರಿಯಿಲ್ಲ ಬಾಳ ತುಂಬ ಹೊರತೆ ವಿರೋಡ ನಿಲ್ಲ ಇಲ್ಲ ಬಾಳ ನಾವೇ ಇವು ಬೀಳಲೇಕೆ ಈ ತೆರ ಗೋಳ ಮೊಟ್ಟೆ ಇಟ್ಟು ಬಂತು ಬಾಳ ಮರಿಗೆ ಬೇಸರ ಇಲವ್ರಿಗೊಂದು ಗುರಿಯ ತೋರು ಇದನ್ನೇ ಬೇಡಿಕೊಳ್ಳುವೆ ಬದುಕಿಗೊಂದು ಅರ್ಥ ತೋರು ಅದನ್ನೇ ಆಡಿಕೊಳ್ಳುವೆ ಈ ಪದ್ಯವನ್ನು ಕವಿ ಯಾರು ಸಿದ್ದಯ್ಯ ಪುರಾಣಿಕಾ ಕರ ಕವಯನಾಮ ಕಾವ್ಯನಂದಾ ವೆರಿ ಗುಡ್ ತುಂಬಾ ಚೆನ್ನಾಗಿ ಆಡಿದ್ರಿ ಮುಂದಿನ ತರತಿ ಇಂಗ್ಲಿಷ್ ಪದ್ಯ ಕಲ್ತುಕೊಂಡು ಬರ್ತಿರಾ ಎಸ್ ಥ್ಯಾಂಕ್ ಯು ಗುಡ್ ಲಕ್ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್